ಎಲ್ರಿಗೂ ನಮಸ್ಕಾರ, Kannadathi Worldಗೆ ಸ್ವಾಗತ. ನಾನಿವತ್ತು ವಿಪ್ರೋ ಕಂಪನಿನಲ್ಲಿ ಎಷ್ಟು ಲಾಭಾಂಶ ಬಂದಿದೆ ಅಂತ ಶೇರ್ ವರ್ಲ್ಡ್ ಅವ್ರಿಗೆ ಚೆಕ್ ಮಾಡಿ ನಿಮಗೆ ಹೇಳ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಒಂದು ಹೈ ರಿಟರ್ನ್ಸ್ ಇನ್ವೆಸ್ಟ್ಮೆಂಟ್ ಎಲ್ಲಿ ಮಾಡೋದು ಅಂತ ಹೇಳಿದ್ದೆ ನಿಮಗೆ. ಅದು ಕೆಲವ್ರಿಗೆ ಕೆಲವ್ರಿಗೆ ಕನ್ಫ್ಯೂಸ್ ಆಗಿದೆ ಯಾವ ಥರ ಬರುತ್ತೆ ರಿಟರ್ನ್ಸ್ ಅಂತ, ಹೆಂಗೆ ಒಂದು ಕಂಪನಿಲಿ ಇನ್ಕಮ್ ಬರುತ್ತೆ, ರಿಟರ್ನ್ಸ್ ಯಾವ ರೀತಿ ಬರುತ್ತೆ ಅಂತ ನಾನು ಇವತ್ತು ತೋರಿಸ್ತೀನಿ ನಿಮಗೆ. ರಿಟರ್ನ್ಸ್ನ ಕ್ಯಾಲ್ಕುಲೇಷನ್ ಮಾಡಿ ತುಂಬ ಲಾಂಗ್ ಪೀರಿಯಡಲ್ಲಿ ನೀವು ಬಿಟ್ಟಾಗ, ಇಪ್ಪತ್ತು ವರ್ಷ ಮೂವತ್ತು ವರ್ಷ ಬಿಟ್ಟಾಗ ಯಾವ ರೀತಿ ಕ್ಯಾಲ್ಕುಲೇಷನ್ ಆಗುತ್ತೆ, ನೀವು ಹಾಕಿರೋವಂಥ ಅಮೌಂಟು ಯಾವ ರೀತಿ ಕಾಂಪೌಂಡೆಡ್ ಇಂಟ್ರೆಸ್ಟು ಎಲ್ಲ ಸೇರಿ ಹೈ ಇಯರ್ ರಿಟರ್ನ್ಸ್ ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನಾನಿವತ್ತು ತೊಗೊಂಡಿರೋದು ವಿಪ್ರೋ ಕಂಪನಿನ ಅನಾಲಿಸಿಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋಗಳು ಕೂಡ ಈ ಶೇರ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಏಕೆಂದರೆ ಕಡಿಮೆ ಹೇಳಿದ್ರೆ ಅದು ಅರ್ಥ ಆಗಲ್ಲ. ಪೂರ್ತಿ ಕೆಲವೊಂದು ಒಂದು ಕೋರ್ಸ್ ಇದೆಯಲ್ಲ, ಆ ಕೋರ್ಸ್ನ ಕಂಪ್ಲೀಟ್ ಮಾಡಿಬಿಡ್ತೀನಿ, ನಿಮ್ಗೆ ಅವಾಗ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಬಿಗಿನರ್ಸ್ ಕೋರ್ಸ್ ಇದು. ಶೇರ್ ಮಾರ್ಕೆಟ್ನ ಯಾರು ಹೊಸ್ದಾಗಿ ಕಲಿತಾ ಇರ್ತೀರ, ಬೇಸಿಕ್ಕು ಏನೇನು ನಾಲೆಡ್ಜ್ ಬೇಕು ಎಲ್ಲ ಕಂಪ್ಲೀಟಾಗಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಒತ್ತಿ, ನೋಟಿಫಿಕೇಷನ್ ಇಟ್ಕೊಳ್ಳಿ. ವಿಪ್ರೋ ಇದು ಒಂದು I T company. ಇದು ಫೌಂಡ್ ಆಗಿದ್ದು ಡಿಸೆಂಬರ್ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಇನ್ ಮಹಾರಾಷ್ಟ್ರದಲ್ಲಿ ಇದಾಗಿದ್ದು. ಬೈ ಮಹಮ್ಮದ್ ಪ್ರೇಮ್ಜಿನವರು ಇದನ್ನು ಸ್ಟಾರ್ಟ್ ಮಾಡ್ತಾರೆ. ಇವಾಗ ಇದು ಫಸ್ಟೆಲ್ಲ ವೆಜಿಟೇಬಲ್ ಆಯಿಲು ಆಯಿಲ್ ಬಿಸ್ನೆಸ್ ಮಾಡ್ತಾಯಿದ್ರು, ರಿಫೈನರೀಸ್ ಎಲ್ಲ ಮಾಡ್ತಾಯಿದ್ರು ಆಯಿಲು. ಇವಾಗ ಇದು ಪ್ಯೂರ್ I T ಸರ್ವಿಸ್ನ ಕೊಡ್ತಾಯಿದ್ದಾರೆ. ಇದು ಬಿ ಎಸ್ ಸಿನಲ್ಲಿ ನೂರು ರೂಪಾಯಿ ಫೇಸ್ ವ್ಯಾಲ್ಯೂನೊಂದಿಗೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಇವಾಗ ಈ ಸ್ಲೈಡಲ್ಲಿ ವಿಪ್ರೋ ಬೋನಸ್ಸು ಮತ್ತು ಸ್ಟಾಕ್ ಸ್ಪ್ಲಿಟ್ ಹಿಸ್ಟ್ರಿಯನ್ನು ನಾನು ಹಾಕಿದ್ದೀನಿ. ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿನಲ್ಲಿ ಇನ್ವೆಸ್ಟ್ಮೆಂಟು ಒಂದು ಹತ್ತು ಸಾವಿರ ಇನ್ವೆಸ್ಟ್ಮೆಂಟ್ ಮಾಡಿದರೆ ಅಲ್ಲಿ ಹಂಡ್ರೆಡ್ ಶೇರ್ಸ್ ನಿಮಗೆ ಬರ್ತಾಯಿತ್ತು. ಯಾಕೆಂದರೆ ಫೇಸ್ ವ್ಯಾಲ್ಯೂ ಬಂದು ಹಂಡ್ರೆಡ್ ರುಪೀಸ್ ಇತ್ತು. ಸೊ ನೀವು ಟೆನ್ ತೌಸಂಡ್ ರುಪೀಸ್ನ ಹೂಡಿಕೆ ಮಾಡಿದಿದ್ರೆ ಅದ್ರ ಬ ನೂರು ನೂರು ಶೇರ್ನ ನೀವು ಹೊಂದಿರ್ತಿದ್ರಿ. ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿನಲ್ಲಿ ಯಾರ ಹತ್ರ ನೂರು ಶೇರ್ ಇತ್ತೋ ಅವ್ರಿಗೆ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಒನ್ ಇಷ್ಟು ಒನ್ ಬೋನಸ್ನ ಕೊಡ್ತಾರೆ. ಆವಾಗ ನೂರು ಶೇರ್ ಇದ್ದಿದ್ದು ಇನ್ನೂರು ಶೇರ್ ಆಗುತ್ತೆ. ಒನ್ ಇಷ್ಟು ಒನ್ ಅವ್ರು ಬೋನಸ್ ಕೊಟ್ಟಾಗ ನಿಮ್ಮ ಹತ್ರ ನೂರು ಶೇರ್ ಇತ್ತು, ಡಬಲ್ ಆಯಿತು ಅವಾಗ. ಮತ್ತೆ ಅವರು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಒನ್ ಇಷ್ಟು ಒನ್ ಬೋನಸ್ ಕೊಡ್ತಾರೆ. ನಿಮ್ಮ ಹತ್ರ ಒಂದಿದ್ರೆ ಅವರು ಒಂದು ಕೊಡೋ ಥರ, ಒನ್ ಇಷ್ಟು ಒನ್ ಅಂದರೆ. ನಿಮ್ಮ ಹತ್ರ ಟೂ ಹಂಡ್ರೆಡ್ ಶೇರ್ ಇತ್ತು, ಇವಾಗ ಫೋರ್ ಹಂಡ್ರೆಡ್ ಶೇರ್ ಆಯಿತು. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಶೇರ್ನ ಸ್ಪ್ಲಿಟ್ ಮಾಡ್ತಾರೆ. ಫೇಸ್ ವ್ಯಾಲ್ಯೂ ಹಂಡ್ರೆಡ್ ರುಪೀಸ್ ಇತ್ತು, ಅದನ್ನು ಹತ್ತು ಡಿವೈಡ್ ಮಾಡ್ತಾರೆ, ಹತ್ತು ಭಾಗಗಳನ್ನಾಗಿ ಮಾಡಿ ಆವಾಗ ಫೇಸ್ ವ್ಯಾಲ್ಯೂ ಟೆನ್ ರುಪೀಸ್ಗೆ ಬರುತ್ತೆ. ಈ ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ನಾನು ನಿಮಗೆ ಇನ್ನೊಂದು ಸರಿ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಇವಾಗಲೇ ಹೇಳ್ತಾ ಇದ್ದರೆ ವಿಡಿಯೋ ಲೆಂತಿ ಆಗುತ್ತೆ. ಬರೀ ಹೆಂಗೆ ನಿಮಗೆ ರಿಟರ್ನ್ಸ್ ಜಾಸ್ತಿ ಆಗುತ್ತೆ ಅನ್ನೋದು ತೋರಿಸ್ತಾ ಇದ್ದೀನಿ. ಆವಾಗ ನಾನ್ನೂರು ಇದ್ದಿದ್ದ ಶೇರು ಹತ್ತು ಡಿವೈಡ್ ಆದಾಗ ಹತ್ತು ಮಲ್ಟಿಪ್ಲೈ ಆಗುತ್ತೆ, ನಾಲ್ಕು ಸಾವಿರ ಶೇರ್ಸ್ ಆಗುತ್ತೆ.
ನೆಕ್ಸ್ಟು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಮತ್ತೆ ಒನ್ ಇಷ್ಟು ಒನ್ ಬೋನಸ್ ಕೊಟ್ಟಿದ್ದಾರೆ. ನಾಲ್ಕು ಸಾವಿರ ಇದ್ದಿದ್ದು ಮತ್ತೆ ಡಬಲ್ ಆಯಿತು, ಎಂಟು ಸಾವಿರ ಆಯಿತು. ನೆಕ್ಸ್ಟು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಒನ್ ಇಷ್ಟು ಒನ್ ಬೋನಸ್, ಎಂಟು ಇದ್ದಿದ್ದು ಹದಿನಾರು ಸಾವಿರ ಆಯಿತು. ನೆಕ್ಸ್ಟು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಒನ್ ಇಷ್ಟು ಒನ್ ಬೋನಸ್, ಹದಿನಾರು ಇದ್ದಿದ್ದು ಮೂವತ್ತೆರಡು ಸಾವಿರ ಆಯಿತು. ನೆಕ್ಸ್ಟು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಒನ್ ಇಷ್ಟು ಒನ್ ಬೋನಸ್ ಕೊಟ್ಟಿದ್ದಾರೆ. ಮೂವತ್ತೆರಡು ಸಾವಿರ ಕ್ವಾಂಟಿಟಿ ಇದ್ದಿದ್ದು ಅರವತ್ತ್ನಾಲ್ಕು ಸಾವಿರ ಶೇರ್ಸನ್ನು ಹೊಂದಿರ್ತೀರ ಇವಾಗ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಟೂ ಇಷ್ಟು ಒನ್ ಬೋನಸನ್ನು ಕೊಡ್ತಾರೆ. ಅಂದರೆ ನಿಮ್ಮ ಹತ್ರ ಒಂದು ಶೇರ್ ಇದ್ದರೆ ಅವರು ಎರಡು ಕೊಡೋ ಥರ ಕೊಡ್ತಾರೆ. ಆವಾಗ ಅರವತ್ತ್ನಾಲ್ಕು ಸಾವಿರ ಇದ್ದಿದ್ದು ಒಂದು ಲಕ್ಷ ತೊಂಬತ್ತೆರಡು ಸಾವಿರ ಶೇರ್ಸ್ ಆಗುತ್ತೆ ನಿಮ್ಮ ಹತ್ರ. ನೆಕ್ಸ್ಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಶೇರ್ನ ಮತ್ತೆ ಸ್ಪ್ಲಿಟ್ ಮಾಡ್ತಾರೆ. ಮುಂಚೆ ಫೇಸ್ ವ್ಯಾಲ್ಯೂ ಟೆನ್ ರುಪೀಸ್ ಇತ್ತಲ್ಲ, ಅದನ್ನು ಇವಾಗ ಟೂ ರುಪೀಸ್ಗೆ ತೊಗೊಂಬರ್ತಾರೆ. ಅಂದರೆ ಐದು ವಿಭಾಗಗಳಾಗಿ ಮಾಡ್ತಾರೆ. ಒಂದು ಲಕ್ಷ ತೊಂಬತ್ತೆರಡು ಸಾವಿರ ಶೇರ್ಸ್ ಇದ್ದಿದ್ದು ಒಂಬತ್ತು ಲಕ್ಷ ಅರವತ್ತು ಸಾವಿರ ಶೇರ್ಸ್ ಆಗಿ ಮಾರ್ಪಡುತ್ತೆ. ನೆಕ್ಸ್ಟು ಎರಡು ಸಾವಿರದ ನಾಲ್ಕರಲ್ಲಿ ಟೂ ಇಷ್ಟು ಒನ್ ಬೋನಸ್ ಕೊಡ್ತಾರೆ. ಅಂದರೆ ಒಂದು ಶೇರ್ ಇದ್ದರೆ ಎರಡು ಕೊಡೋ ಥರ. ಆವಾಗ ಇಪ್ಪತ್ತೆಂಟು ಲಕ್ಷ ಎಂಬತ್ತು ಸಾವಿರ ಶೇರ್ಸ್ ಆಗುತ್ತೆ. ನೆಕ್ಸ್ಟು ಎರಡು ಸಾವಿರದ ಐದರಲ್ಲಿ ಒನ್ ಇಷ್ಟು ಒನ್ ಬೋನಸ್ ಕೊಡ್ತಾರೆ ಮತ್ತೆ. ಆವಾಗ ಐವತ್ತೇಳು ಲಕ್ಷ ಅರವತ್ತು ಸಾವಿರ ಶೇರ್ಸ್ ಆಗುತ್ತೆ. ನೆಕ್ಸ್ಟು ಎರಡು ಸಾವಿರದ ಹತ್ತರಲ್ಲಿ ಟೂ ಇಷ್ಟು ತ್ರೀ ಕೊಡ್ತಾರೆ, ಮೂರಿದ್ರೆ ಎರಡು ಕೊಡೋ ಥರ. ಆವಾಗ ತೊಂಬತ್ತಾರು ಲಕ್ಷ ಶೇರ್ಸ್ ಆಗುತ್ತೆ. ನೆಕ್ಸ್ಟು ಎರಡು ಸಾವಿರದ ಹದಿನೇಳರಲ್ಲಿ ಒನ್ ಇಷ್ಟು ಒನ್ ಕೊಡ್ತಾರೆ, ಡಬಲ್ ಆಯಿತು ಮತ್ತು ಒಂದು ಕೋಟಿ ತೊಂಬತ್ತೆರಡು ಲಕ್ಷ ಶೇರ್ಸು ಇರುತ್ತೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒನ್ ಇಷ್ಟು ತ್ರೀ ಬೋನಸ್ನ ಕೊಡ್ತಾರೆ. ಆವಾಗ ಎರಡು ಎರಡು ಕೋಟಿ ಐವತ್ತಾರು ಲಕ್ಷ ಶೇರ್ಸು ಹೊಂದಿರ್ತೀರ ಇವಾಗ. ನೋಡಿದ್ರಲ್ಲ, ಇದ್ದಿದ್ದು ನೂರು ಶೇರ್ಗೆ ಎರಡು ಕೋಟಿ ಐವತ್ತಾರು ಲಕ್ಷ ಶೇರ್ಸ್ ಆಯಿತು. ಈ ಶೇರ್ನ ಇವತ್ತಿನ ಬೆಲೆ ಆರುನೂರ ಐವತ್ತೈದು ರೂಪಾಯಿ ಆಗುತ್ತೆ. ಅದನ್ನು ಮಲ್ಟಿಪ್ಲೈ ಮಾಡಿದಾಗ ಎರಡು ಕೋಟಿ ಐವತ್ತಾರು ಲಕ್ಷ ಇಂಟು ಆರುನೂರ ಐವತ್ತೈದು ಮಾಡಿದ್ರೆ ಸಾವಿರದ ಆರುನೂರ ಎಪ್ಪತ್ತಾರು ಕೋಟಿ ಎಂಬತ್ತು ಲಕ್ಷ ಆಗುತ್ತೆ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ. ಸೆಪ್ಟೆಂಬರ್ ಮೂರನೇ ತಾರೀಕು ವಿಪ್ರೋ ಲಿಮಿಟೆಡ್ ಬೆಲೆ ಆರುನೂರ ಐವತ್ತೈದು ರೂಪಾಯಿ ಟೆನ್ ಪೈಸೆ ಬಿಟ್ಟಿದ್ದೀನಿ. ನೋಡಿ, ಈ ಥರ ಒಂದು ಚಾರ್ಟ್ ನೋಡಿ, ಅದರದ್ದು ಯಾವ ಥರ ಮೇಲೆ ಹೋಗಿದೆ ಅಂತ ತೋರಿಸ್ತೀನಿ ಮುಂದೆ.
ನೋಡಿ, ಚಾರ್ಟು ಬೋನಸ್ ಕೊಟ್ಟಿರೋದು ಮತ್ತು ಡಿವಿಡೆಂಡ್ ಕೊಟ್ಟಿರೋದು. ಇಲ್ಲಿ ಡಿವಿಡೆಂಡ್ ನಾನು ಕೌಂಟೇ ಮಾಡಿಲ್ಲ ಆ್ಯಕ್ಚುಲಿ, ಬರೀ ಬೋನಸ್ ಮಾತ್ರ ಕೌಂಟ್ ಮಾಡಿದ್ದೀನಿ. ಚಾರ್ಟ್ ಎಷ್ಟು ಹೋಗಿದೆ ನೋಡಿ. ಇದು ಕೆಳಗಡೆ ಬಂದಾಗ, ಇದು ಏನಿದ್ರು ಕೋವಿಡ್ ಬಂದಾಗ ಕೆಳಗಡೆ ಬಿದ್ದಿತ್ತು, ಮತ್ತು ಹೆಂಗೆ ರೈಸ್ ಆಗಿ ಮೇಲಕ್ಕೆ ಹೋಗಿದೆ. ಆರುನೂರ ಐವತ್ತೈದು ರೂಪಾಯಿ ತೋರಿಸ್ತಾ ಇದೆ ನೋಡಿ ಯಾವ ಥರ ಚಾರ್ಟ್ ಹೋಗಿದೆ. ಸಾವಿರ ಎರಡು ಸಾವಿರದ ಹದಿನಾಲ್ಕರಿಂದ ಇಪ್ಪತ್ತರವರೆಗೂ ಒಂದು ಲೆವೆಲಲ್ಲಿ ಇತ್ತು. ಅದಾದಮೇಲೆ ಇಪ್ಪತ್ತು ಕೋವಿಡ್ ಬಂದು ಕೆಳ ಕೆಳಗಡೆ ಬಂದಿದ್ದು ಫುಲ್ಲು ಅಪ್ಪಾಗೋಗಿದೆ ಮೇಲಕ್ಕೆ. ನೆಕ್ಸ್ಟ್ ನೋಡಿ, ನಾನು ಡಿವೈಡೆಂಡ್ ಅಂತೂ ಲೆಕ್ಕನೇ ಹಾಕಿಲ್ಲ. ಡಿವಿಡೆಂಡ್ ಎಲ್ಲ ಲೆಕ್ಕ ಹಾಕಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ. ನೋಡಿ, ಯಾವಾಗ ಯಾವಾಗ ಡಿವಿಲೆ ಡಿವಿಡೆಂಡ್ ಕೊಟ್ಟಿದ್ದಾರೆ, ಸ್ಪ್ಲಿಟ್ ಯಾವಾಗ ಮಾಡಿದ್ದಾರೆ ಎಲ್ಲ ತೋರಿಸ್ತಾ ಇದೆ, ಅಲ್ಲೇ ಇರುತ್ತೆ ಆನ್ಲೈನಲ್ಲಿ. ಬೋನಸ್ ಕೊಟ್ಟಿರೋದೆಲ್ಲ ನೋಡಿ ಇಲ್ಲೆಲ್ಲ ಇದೆ. ಡಿವಿಡೆಂಡ್ ಕ್ಯಾಲ್ಕುಲೇಷನ್ ಮಾಡಿಲ್ಲ, ಓನ್ಲಿ ಬೋನಸ್ ಮಾತ್ರ ನಾನು ಕ್ಯಾಲ್ಕುಲೇಷನ್ ಹಾಕ್ಕೊಂಡಿದ್ದೀನಿ. ಯಾವ ರೀತಿಯಾಗಿ ನೀವು ಹಾಕಿದಂಥ ಬರೀ ಹತ್ತು ಸಾವಿರ ಆವತ್ತಿನ ಕಾಲದಲ್ಲಿ ಇವತ್ತಿನವರೆಗೂ ಯಾರು ಸೆಲ್ ಮಾಡ್ದಲೇ ಇಟ್ಕೊಂಡಿರ್ತಾರೋ ಅವ್ರಿಗೆ ಎಷ್ಟು ಅಮೌಂಟು, ದೊಡ್ಡ ಮಟ್ಟದ ಅಮೌಂಟ್ ಬಂದಿದೆ. ಅದನ್ನು ಲೆಕ್ಕ ಹಾಕಬೇಕಾದ್ರೆ ಲೆಕ್ಕ ಹಾಕೋದು ಹೇಗೆ ನೋಡಿದ್ರಲ್ಲ. ನೋಡಿ, ಇನ್ನು ಮುಂದೆ ಶೇರ್ಗೆ ಹೂಡಿಕೆ ಮಾಡೋದು ಹೇಗೆ, ಅದು ಹೆಂಗೆ ವರ್ಕ್ ಆಗುತ್ತೆ, ಇನ್ನು ಶೇರ್ ಮಾರ್ಕೆಟಿಂಗಲ್ಲಿ ನೀವು ಯಾವ ಥರ ಹೂಡಿಕೆ ಮಾಡಬೇಕು, ನೆಕ್ಸ್ಟ್ ಮ್ಯೂಚುವಲ್ ಫಂಡಲ್ಲಿ ಯಾವ ಥರ high returns, low returns, risk ಯಾವ ಥರ ಇರುತ್ತೆ ಎಲ್ಲದನ್ನು ನಿಮಗೆ ಮುಂದಿನ ದಿನಮಾನಗಳಲ್ಲಿ ನಾನು ನಿಮಗೆ ಹೇಳ್ತೀನಿ, ವಿಡಿಯೋವನ್ನು ಮಾಡ್ತೀನಿ. ನೋಡಿ, ಅವತ್ತಿನ ದಿನಮಾನಗಳಲ್ಲಿ ಈ ಲೆವೆಲ್ಗೆ ರಿಟರ್ನ್ಸ್ ಬರುತ್ತೆ ಅಂತ ಯಾರೂ ಕೂಡ ಅಂದ್ಕೊಂಡಿರಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಹತ್ತು ಸಾವಿರ ಹೆಂಗೋ ಹೊಂದಿಸಿ ಅವರು ಹಾಕಿದರೆ ಇಲ್ಲಿವರೆಗೂ ಅವ್ರು ಸೆಲ್ ಮಾಡ್ದಲೇ ಅದು ಗ್ರಾಫ್ ಮೇಲೆ ಹೋಗಲಿ ಕೆಳಗಡೆ ಹೋಗಲಿ, ಅದನ್ನು ಸ್ವಲ್ಪ ತಾಳ್ಮೆಯಿಂದ ಕಾದು, ಪೇಷನ್ಸ್ ಇರಬೇಕು ಶೇರ್ ಮಾರ್ಕೆಟಿಂಗಲ್ಲಿ, ಕಾದು ಇದ್ದಿದ್ದರೆ ಸಾವಿರಾರು ಕೋಟಿ ಒಂದು ಲಾಭವನ್ನು ಗಳಿಸ್ತಾಯಿದ್ರು. ಇವಾಗ ಸುಮಾರು ಜನ ಯಾಕೆ ತುಂಬ ಶ್ರೀಮಂತರಾಗಿ ಇವಾಗೆಲ್ಲ ಬೆನ್ಸ್ ಕಾರಲ್ಲಿ ಓಡಾಡ್ತಾರೆ ಅಂದರೆ, ಹೀಗೆ ಅವರ ತಂದೆ ಅಥವಾ ತಾತ ಯಾರಾದರೂ ಒಬ್ಬರು ಶೇರ್ ಮಾರ್ಕೆಟಿಂಗಲ್ಲಿ ಈ ಥರ ಒಂದು ಹಾಕಿದರೆ ಮುಗೀತಲ್ಲ, ಅವ್ರು ಶ್ರೀಮಂತರಾಗ್ತಾರೆ. ದಯವಿಟ್ಟು ಶೇರ್ ಮಾರ್ಕೆಟಿಂಗ್ ಮ್ಯೂಚುವಲ್ ಫಂಡನ್ನ ಕಲಿಯೋ ಆಸಕ್ತಿ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋಗೆ ಸಂಬಂಧಪಟ್ಟಂತೆ ಯಾವುದೇ ನಿಮಗೆ ಪ್ರಶ್ನೆಗಳಿತ್ತಪ್ಪ, ಕ್ವೈರೀಸ್ ಇತ್ತಪ್ಪ ಅಂದರೆ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ, ನಾನು ಖಂಡಿತ ಆನ್ಸರ್ ಮಾಡ್ತೀನಿ. ಹೂಡಿಕೆ ಮಾಡೋದು ಹೇಗೆ, ಫಂಡಮೆಂಟಲ್ ಅನಾಸಿ ಅನಾಲಿಸಿಸ್ ಮಾಡೋದು ಹೇಗೆ ಅಂತೆಲ್ಲ ನಾನು ವಿಡಿಯೋ ಮಾಡ್ತೀನಿ. ಒಂದು ಒಳ್ಳೆ ಸ್ಟಾಕ್ನ ನೀವು ಹೆಂಗೆ ಸೆಲೆಕ್ಷನ್ ಮಾಡಬೇಕು, ಅದನ್ನು ಎಷ್ಟು ವರ್ಷಗಳ ಕಾಲ ಇಟ್ಕೊಂಡಿರಬೇಕು, ಯಾವಾಗ ಸೆಲ್ ಮಾಡಬೇಕು, ಯಾವಾಗ ಬೈ ಮಾಡಬೇಕು ಅನ್ನೋದು ತುಂಬ important. Thanks for watching our channel.